ಸರಸ್ವತಿ ನಮಸ್ತುಭ್ಯಂ ವಂದೇ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ಸರ್ವದೇವಿ ನಮೋ ನಮಃ. ಶಾಂತರೂಪೇ ಶಶಿಧರೇ ಸರ್ವಯೋಗೇ ನಮೋ ನಮಃ. ಕಾರಟಗಿ ತಾಲೂಕಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಶ್ರೀ ಶರಣಬಸವೇಶ್ವರ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪುಟಾಣಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ ಜರುಗಿತು. ಡಾಕ್ಟರ್ ವೇದಮೂರ್ತಿ ಶರಣಯ್ಯ ಸ್ವಾಮಿ ಹಿರೇಮಠ್ ನಾಗನಕಲ್ ಪೂಜ್ಯರು ಮಕ್ಕಳಿಗೆ ಅಕ್ಷರಾಭ್ಯಾಸ ಪ್ರಾರಂಭ ಮಾಡಿ ಮಕ್ಕಳನ್ನು ಆಶೀರ್ವಾದಿಸಿದರು. ಮಕ್ಕಳ ಪಾಲಕರು ಸಾಂಪ್ರದಾಯಿಕ ಉಡುಗೆ ಧರಿಸಿ ಬಂದು ಗುರುಕುಲ ಪದ್ಧತಿಯಂತೆ ಹೂ ಹಣ್ಣುಗಳು, ಸ್ಲೇಟ್, ಬಳಪ ಹಾಗೂ ಹಾರ ಅಕ್ಷತೆಯಿಂದ ತಟ್ಟೆಯ ಮೇಲೆ ಅಕ್ಕಿಯನ್ನು ಹರಡಿ ಮಗುವಿನ ಕೈ ಹಿಡಿದು ಪಾಲಕರು ಅಕ್ಷರಾಭ್ಯಾಸ ಮಾಡಿಸಿ ಸಂತಸಪಟ್ಟರು. ಮಕ್ಕಳಿಗೆ ಅಕ್ಷರಾಭ್ಯಾಸ ಪ್ರಾರಂಭ ಮಾಡಿಸಿ ಮಾತನಾಡಿದ ಪರಮಪೂಜ್ಯ ಡಾಕ್ಟರ್ ಶರಣಯ್ಯ ಸ್ವಾಮಿ ಹಿರೇಮಠ ಇವರು ಮಾತನಾಡಿ, ಪ್ರತಿಯೊಬ್ಬರ ಜೀವನದ ಮೊದಲ ಘಟ್ಟ ಅಕ್ಷರಾಭ್ಯಾಸ. ಅಕ್ಷರಾಭ್ಯಾಸ ವ್ಯಕ್ತಿಯನ್ನು ವಿದ್ಯಾವಂತನನ್ನಾಗಿ, ಸುಸಂಸ್ಕೃತನನ್ನಾಗಿ, ಸಮಾಜದ ಪರೋಪಕಾರಿಯನ್ನಾಗಿ ಮಾಡುವ ಶಕ್ತಿ ವಿದ್ಯೆಗೆ ಇದೆ ಎಂದರು.
ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಕ ತಂಗಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ. ವಿದ್ಯಾ ವ್ಯಸನೇಶು ಧನಂ ಮತಿ ಪರಲೋಕೆ ಧನಂ ಧರ್ಮ ಶೀಲಂ ಸರ್ವರ್ಥ ಸಾಧನಂ ಅಂತ ಹೇಳ್ತಾನೆ. ವಿದೇಶೇಶು ಧನಂ ವಿದ್ಯಾ, ವಿದೇಶಗಳಲ್ಲಿ ಧನವೇ ಮುಖ್ಯವಾಗಿರ್ತಾ ಇದೆ. ವಿದೇಶೇಶು ಧನಂ ವಿದ್ಯಾ, ಆ ಹಣಕ್ಕೆ ಮುಖ್ಯವಾದದ್ದು ಯಾವ್ದಪ್ಪ ಅಂತಂದ್ರೆ ವಿದ್ಯೆ ಅಂತ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ ಅಂತ ಹೇಳ್ತಾನೆ. ಇವತ್ತು ಡಾಕ್ಟರ್ ಆದವರು ಈಗ ಅವ್ರಿಗೆ ವಿದ್ಯೆ ಬರ್ತಾ ಇದೆ.
ವಿದ್ಯೆ, ಆ ವಿದ್ಯೆಯಿಂದ ಅಲ್ಲಿ ಅವರು ಕೆಲಸವನ್ನು ಮಾಡುತ್ತಾ ಹಣವನ್ನು ಸಂಪಾದನೆ ಮಾಡಬಹುದು, ಜನರನ್ನು ಸಂಪಾದನೆ ಮಾಡಬಹುದು ಮತ್ತು ತಮ್ಮ ಜೀವನದ ಬದುಕನ್ನು ಸಹಿತವಾಗಿ ಸಾಗಿಸಬಹುದು. ಆ ವಿದ್ಯೆಯನ್ನು ಕಲಿಯದಿದ್ದರೆ, ವಿದ್ಯೆಯನ್ನು ಕಲಿದಿದ್ದರೆ ಏನಂತಾರೆ, ಹದ್ದಿಗಿಂತಲೂ ಕಡೆ ಆಗ್ತಾ ಇತ್ತು. ವಿದೇಶೇಶು ಧನಂ ವಿದ್ಯಾ ವ್ಯಸನೇಶು ಧನಂ ಮತಿ ಅಂತ. ಯಾರು ಹಣದಿಂದ ಬಿದ್ದಿರ್ತಾರೋ, ವ್ಯಸನಿಗಳಾಗಿರ್ತಾರೋ, ವ್ಯಸನೇಶು ಧನಂ ಮತಿ ಅಂತವ್ರಿಗೆ, ಅವ್ರಿಗೆ ಬಿದ್ದೆ ಏನಾದ್ರು ಬರೇ ಹಣ ಹಣ ಅಂತಿರ್ತಾರೆ. ಹಣ ಇದ್ರೆ ಏನು ಮುಖ್ಯವಲ್ಲ, ವಿದ್ಯೆಯೇ ಇರಬೇಕು. ಅದಕ್ಕಾಗಿ ವಿದ್ಯೆ ಇವತ್ತಿನ ದಿನ ಎಲ್ಲ ಧರ್ಮೀಯರು ಎಲ್ಲರೂ ಈ ಒಂದು ಶರಣಬಸವೇಶ್ವರ ಸಂಸ್ಥೆಯೊಳಗ ನಮ್ಮನ್ನ ಬರ್ಮಾಡ್ಕೋಬೇಕಾದ್ರೆ ಹೆಂಗ್ ಬರ್ಮಾಡ್ಕೊಂಡ್ರಂದ್ರ, ಮೊದಲಿಗೆ ಕರಿಕೆ. ಈ ಕರಿಕೆ ನೀವು ಹೆಣ್ಮಕ್ಳು ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ, ಗಣಪತಿ ಪೂಜೆ ಮಾಡುವಾಗ ಮತ್ತು ರಾಹುವನ್ನು ಪೂಜೆ ಮಾಡುವಾಗ ಈ ಕರಿಕೆಯನ್ನು 21 ಬಾರಿ ಓಂ ಗಂ ಗಣಪತೇ ನಮಃ, ಓಂ ವಿನಾಯಕಾಯ ನಮಃ, ಓಂ ವಕ್ರತುಂಡಾಯ ನಮಃ, ಓಂ ಗಜಾನನಾಯ ನಮಃ, ಓಂ ಏಕದಂತಾಯ ನಮಃ ಅಂತ ಒಟ್ಟು 21 ಸಾರಿ ಈ ಕರಿಕೆಯನ್ನು ದೇವರಿಗೆ ಎರಸಿರಲ್ಲ. ಇದು ಕರಿಕೆ ಅಂದ್ರೆ ಹಸಿರು. ನಿಮ್ಮ ಮಕ್ಕಳ ಬಾಳು ಹಸಿರಾಗಿರ್ಲಿ ಮತ್ತು ಹಸನವಾಗಿರ್ಲಿ ಮತ್ತು ಯಾವತ್ತಿಗೂ ಶಾಶ್ವತವಾಗಿರ್ಲಿ ಈ ಹಸಿರು ಅಂತಕ್ಕಂಥದ್ದನ್ನ ಸೂಚಿಸಿಕೊಟ್ಟಿದ್ದಾರೆ. ಎರಡನೇದಾಗಿ ಇದು ರಂಭಾಪುರಿ ಪೀಠ, ಹಸಿರು ಹಸಿರು ಬಳೆ ಪೀಠ. ಎರಡನೇದಾಗಿ ದಾಸವಾಳ ಹೂವು ಇಟ್ಟರ ಮತ್ತು ರೋಸ್ ಇಟ್ಟರ ಕೆಂಪದ. ಇದು ಕುಂಕುಮ ಸಂಕೇತ ಮತ್ತು ರಕ್ಷಣೆ ಸಂಕೇತ. ಈ ಮಕ್ಕಳನ್ನ ರಕ್ಷಣೆ ಮಾಡ್ಬೇಕಾಯ್ತು. ಸಂಕಲ್ಪದಾಗ ಹೇಳಿದ್ವಿ, ವಿದ್ಯಾ, ಬುದ್ಧಿ, ಶ್ರೇಯ, ಯಶ, ಪ್ರಜ್ಞಾ ಅಂತ. ಆಮೇಲೆ ಜಲಭಯ, ಪಶು ಭಯ, ಅಗ್ನಿ ಭಯ, ವಾಹನ ಭಯ, ವಿಷಜಂತು ಭಯ. ನೀವು ಮುಂಜಾನೆನ ಶಾಲಿ ಮಕ್ಕಳು ಕಳಿಸ್ರಿ, ಹೆಂಗ್ ಕಳಿಸ್ರಿ? ದೌಡ 4 ಗಂಟೆಗೋ 5 ಗಂಟೆಗೋ ಎದ್ದು ಬಿಡ್ತಾರೆ. ದೌಡ ಅಂದ್ರೆ ಅರ್ಥ ಆತಲ್ಲ, ಬೇಗ ಬೇಗ ಎದ್ದು ಅವ್ರಿಗೆ ನೀವು ಸ್ನಾನ ಮಾಡಿರ್ತಾರೋ ಬಿಟ್ಟಿರ್ತಾರೋ ಗೊತ್ತಿಲ್ಲ, ಅವ್ರಿಗೆ ಮೊದಲು ಬುತ್ತಿ ಮಾಡಿ ಕ್ಯಾರಿಯರ್ ಕಟ್ಟಿ ಕಳಿಸ್ಬಿಡ್ತೀರಿ ಬಸ್ಸಿಗೆ. ನೀವು ಕೈ ತೊಳ್ಕೊಂಡ್ಬಿಡ್ತೀರಿ 8 ಗಂಟೆ 8:30ಗೆ. 8, 8:30ಯಿಂದ ಹಿಡಿದು ಈ ಮಕ್ಕಳನ್ನ ಹಿಡಿಯೋದು ಯಾರು? ಈ ಮಿಸ್ಗಳು, ಈ ಟೀಚರ್ಗಳು, ಈ ಶಿಕ್ಷಕಿಯರು. ಅವ್ರನ್ನ ಹಿಡಿಬೇಕಲ್ಲ. ನಿಮಗೆ ಏನಾದ್ರು 4:30ಯಿಂದ 5 ಗಂಟೆಗೆ ಇಲ್ಲಿದ್ದ ಸ್ಕೂಲ್ ಬಂದ ಕೂಡಲೇನ ಹಿಡಿಬೇಕಾದ್ರೆ ನಿಮಗೆ ತಲೆ ಚಿಟ್ಟಂದು ಹೋಗ್ಬಿಡುತ್ತೆ. ಯಾಕೆ ಚಿಟ್ಟಂತೈತಿ? ನೀವೆಲ್ಲರೂ ಟಿವಿ ಮುಂದೆ ಕುಂತ್ಕೊಂಡಿರ್ತೀರಿ, ಧಾರಾವಾಹಿಗಳು ನೋಡ್ತಿರ್ತೀರಿ, ರಿಕಾರ್ಡ್ ನೋಡ್ತಿರ್ತೀರಿ, ಇಲ್ಲ ಮೊಬೈಲ್ ನೋಡ್ತಿರ್ತೇವೆ. ಇಷ್ಟೊತ್ತನ ಹೋಗಿತ್ತು ನೋಡಿ, ಅವಾಗ ಎಷ್ಟು ತಣ್ಣಗಿತ್ತು ಮನೆಗೆ ಬಂತು, ಗದ್ದಲ ಎಬ್ಬಿಸ್ತು ಅಂತ.
ಅವರು ಶಿಕ್ಷಕರು ನಿಮ್ಮ ಮಕ್ಕಳ ಒಡಗೂಡಿ ಅವ್ರು ಎಷ್ಟು ತಲೆ ಹೊಡ್ಕೋಬೇಕು? ನೀವು ಸಹಿತವಾಗಿ ಆ ಹುಡುಗರು ಬಂದ ತಕ್ಷಣ ಆ ಹುಡುಗರಿಗೆ 5 ಗಂಟೆಯಿಂದ ಬಂದ ಕೂಡಲೇ ಏನು ಮಾಡ್ರಿ ಅಂದ್ರೆ ಒಂದು ಸ್ವಲ್ಪ ಏನಾರ ಫಳಾರ ಕೊಡ್ರಿ ತಿನ್ನಾಕ. ಏನ್ ಶಾಲೆ ತಿಂದು ಬಂದಿರ್ತಾವ, ಇಲ್ಲಿ ಎಷ್ಟು ತಿಂತಾವ ಅಂತಂದು ಅನ್ಬೇಡ್ರಿ. ಒಬ್ಬೊಬ್ರು ತಾಯರು ಅಂತಾರೆ, ಎಷ್ಟು ತಿಂತೈತೆ ಇದು ಹುಡುಗ ಅಂತಂದು. ಕರ ವರಿಮೇವ ಮೇಯ್ತಂತ ಐತಂತ. ಹುಡುಗರು ಆಡ್ಕೊಂತ ತಿಂದ್ರೆ ದೊಡ್ಡವರು ಎಷ್ಟು ತಿಂತಾರೆ? ಯಾಕಂದ್ರೆ ಆಡ್ತಿರ್ತಾರೆ, ನೀವು ಆಡಲ್ಲ, ಕುಂತಲ್ಲೇ ಕುಂತಿರ್ತೀರಿ, ನೀವು ಅಷ್ಟು ತಿನ್ನಂಗಿಲ್ಲ. ತಿನಿಸ್ ಏನ್ ಮಾಡ್ಬೇಕಂದ್ರ 6 ಗಂಟೆಯಿಂದ, 5ರಿಂದ 6 ತನಕ, 6:30 ತನಕ ಆ ಹುಡುಗ ರೆಸ್ಟ್ ಬಿಟ್ಟು ಬಿಡ್ರಿ. 6, 6:30 ಅಥವಾ 7ರಿಂದ 8 ಗಂಟೆ ತನಕ ಎರಡು ಒಂದು ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, 2 1 J 2, 2 J 4 ಅಂತ ಏನು ಎಣಿಸ್ತಾರಲ್ಲ, ಅವೆಲ್ಲವ ಈ ಹುಡುಗರು ಬಂದು ಕೇಳಿದಾಗ, ಆಮೇಲೆ ಕೆಲವೊಂದು ಕೇಳಿರ್ತಾರ, ಲಿಟ್ಲ್ ಲಿಟ್ಲ್ ಫ್ಲವರ್ ಸ್ಟಾರ್, ಅದೇನು ಬೇಬಿ ಬಂದರ್ ಅಂಡರ್ ಸ್ಟಾರ್ ಅಂತ ಏನು ಅಂತಾರಲ್ಲ, ಅಂತ ಕಲಿಸಿ ಕಳಿಸಿರ್ತಾರಲ್ಲ, ಅವು ನೀವು ಕೇಳ್ಬೇಕು ಹುಡುಗ್ರ ಬಾಯಲ್ಲಿ, ಇವತ್ತು ಶಾಲೆಗೆ ಏನ್ ಕಲಿಸಿದ್ರು, ಏನ್ ಹಾಡು ಕಲಿಸ್ಯಾರ ಅಂತ ಕೇಳಿ ಖುಷಿ ಪಟ್ಟು ನೀವು ಆ ಹುಡುಗರಿಗೆ ಏನ್ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಸ್ವಾಟ್ ಹಿಂಡೋದನ್ನಾಗ್ಲಿ, ಗುಂತು ಕೊಡೋದನ್ನಾಗ್ಲಿ ಏನಾದ್ರೂ ಮಾಡ್ಬೇಕು.
ಮಗ ಹುಟ್ಟನವ್ವ, ನನಗೊಬ್ಬ ಮಗ ಹುಟ್ಟನವ್ವ, ಹುಟ್ಟಿ ಬಂದನವ್ವ ಹೋಳಿ ಹುಣ್ಣಿಮೆ ದಿನಕವ್ವ, ಹುಟ್ಟಿ ಬಂದನವ್ವ ಹೋಳಿ ಹುಣ್ಣಿಮೆ ದಿನಕವ್ವ. ಕಕ್ಕಾರ ಮಗ್ಗಿಗೆ ಕಾಮಾನ ಸುಡುವಂಗ ಧರೆಗೆ ಬಂದನವ್ವ, ಕಕ್ಕಾರ ಮಗ್ಗಿಗೆ ಕಾಮಾನ ಸುಡುವಂಗ ಧರೆಗೆ ಬಂದನವ್ವ, ಧರೆಗೆ ಬಂದನವ್ವ, ಮನೆಯ ಕೀರ್ತಿ ತಂದನವ್ವ. ವರುಷ ತುಂಬಿತೆವ್ವ ಹರಿದೆಡಿ ನಡ್ಯಾಕತ್ತನವ್ವ, ವರುಷ ತುಂಬಿತೆವ್ವ ಹರಿದೆಡಿ ನಡ್ಯಾಕತ್ತನವ್ವ. ಆರ ತುಂಬಿತೆವ್ವ ಶಾಲೆಗೆ ಹೋಗಾಕತ್ತನವ್ವ, ಮೂರ ತುಂಬಿತೆವ್ವ ಹರಿದೆಡಿ ನಡ್ಯಾಕತ್ತನವ್ವ. ಮಗ್ಗಲ ಮನೆಯ ಮಲ್ಲವ್ವಕ್ಕನ ಗಂಟು ಕದ್ದನವ್ವ, ಮಗ್ಗಲ ಮನೆಯ ಮಲ್ಲವ್ವಕ್ಕನ ಗಂಟು ಕದ್ದನವ್ವ, ಗಂಟು ಕದ್ದನವ್ವ, ಮನೆಗೆ ಜಗಳ ತಂದನವ್ವ. ಆರ ತುಂಬಿತವ್ವ ಶಾಲೆಗೆ ಹೋಗಾಕತ್ತನವ್ವ. ಶಾಲೆಯ ಒಳಗ ಗುರುಗಳ ತಲೆಯ ಜಜ್ಜಿ ಬಂದನವ್ವ, ಜಜ್ಜಿ ಬಂದನವ್ವ, ಶಾಲೆಗೆ ಸಲಾಂ ಹೊಡೆದನವ್ವ.
Dear students, today is celebrate the Aksharabhyasa program. This is the initial stage, 2 to 5 years. The first our student, the Swamiji, few letters Some ABCDs or A, I, E and Om. Yes, the initial stage, the blessing of the Swamiji. Dear students, really we are congratulations to all students. Your life and achievement very good, and also this opportunities to giving the our management. The every year we are celebrate, we are conduct these programs of our school.